ಹೇಳಿದ್ರೆ ಮನಸ್ಸು ಆರಾಮಾಗಿರ್ತದೆ ಅಂತ ಹೇಳಿ ಈ ಕ್ಷಮಾಗುಣದ ಬಗ್ಗೆ ತಿಳಿಸಿಕೊಟ್ಲು. ಮುಂದೆ ಹೇಳ್ತಾಳೆ ಶೌಚದ ಬಗ್ಗೆ. ಮನುಷ್ಯನಿಗೆ ಪುಣ್ಯ ಬರಬೇಕು ಅಂತಿದ್ರೆ, ಪುಣ್ಯ ಸಂಪಾದನೆ ಮಾಡಬೇಕು ಅಂತಿದ್ರೆ ಅವಾಗ ಅವನಿಗೆ ಮುಖ್ಯವಾಗಿ ಬೇಕಾದದ್ದು ಶುಚಿತ್ವ. ಅದನ್ನೇ ನಾವು ಮಡಿ ಅಂತ ಕರಿತೇವೆ. ಆದರೆ ನಮ್ಮ ಮಡಿಯ ಅರ್ಥ ಸ್ವಲ್ಪ ಬೇರೆಯೇ ಇದೆ. ನಮಗೇನು ಅಂತ ಹೇಳಿದ್ರೆ ಸ್ನಾನ ಮಾಡಿ ಬಂದುಬಿಟ್ಟ ಅಂದರೆ ಮಡಿ, ಸ್ನಾನ ಮಾಡಿ ಬಂದ ಮಡಿ ಬ ಹೊಟ್ಟೆ ಬಟ್ಟೆ ಉಟ್ಕೊಂಡ್ಬಿಟ್ಟ, ಆಮೇಲೆ ಅವನು ಮಡಿ. ಇಷ್ಟಿಂದಲೇ ಮಡಿಯಾಗೋಲ್ಲ. ಕೇವಲ ಸ್ನಾನ ಮಾಡಿಕೊಂಡು ಬಂದ ಹಾರುವುದರಿಂದಲೇ ಮಡಿಯಾಗೋಲ್ಲ. ಇದನ್ನೇ ಪುರಂದರದಾಸರು ಬೈತಾರೆ, ಮಡಿ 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 ಎಂದು ಮೂರು ಮಳ ಹಾರುತಿ ಮಡಿಯಲ್ಲಿ ಬಂತು ಪಿಕನಾಸಿ ಅಂತ. ಇದಕ್ಕೆ ಅವರು ಬೈಯುವಂಥದ್ದು. ಯಾಕಂದರೆ ಸುಮನ ಹೇಳ್ತಾಳೆ, ಶೌಚ ಅನ್ನುವಂಥದ್ದು ಎರಡು ವಿಧವಾಗಿದೆ ಅಂತ. ಶೌಚಮೇವಂ ವದಾಮ್ಯಹಂ ಸಬಾಖ್ಯಂ ಸಹ ಸಬಾಖ್ಯಾಭ್ಯಂತರೆ ಯೋ ವೈ ಶುದ್ಧೋ ರಾಗ ವಿವರ್ಜಿತಃ ಸ್ನಾನಾಚಮನ ಕೈರೇವ ವ್ಯವಹಾರೇಣ ವರ್ತತೆ. ಮಡಿ ಅನ್ನುವಂಥದ್ದು ಎರಡಿದೆ, ಒಂದು ಒಳಗಿನ ಮಡಿ, ಇನ್ನೊಂದು ಹೊರಗಿನ ಮಡಿ. ಕೇವಲ ಹೊರಗಿನ ಮಡಿಯಿಂದಲೇ ಯಾರೂ ಮಡಿಯಾಗೋಲ್ಲ. ಹಾಗಂತ ಬರೀ ಸ್ನಾನ ಮಾಡುವುದರಿಂದಲೇ ಯಾರೂ ಮಡಿಯಾಗೋಲ್ಲ. ಯಾವತ್ತೂ ಸ್ನಾನ ಅನ್ನುವುದು ಕೂಡ ನಮಗೆ ಮಡಿಗೆ ಯಾವಾಗ ಕಾರಣ ಆಗತ್ತೆ, ಶುಚಿಗೆ ಯಾವಾಗ ಕಾರಣ ಆಗತ್ತೆ ಅಂತ ಹೇಳಿದ್ರೆ, ಶಾಸ್ತ್ರದಲ್ಲಿ ಹೀಗೆ ಸ್ನಾನ ಮಾಡಿದರೆ ನೀನು ಮಡಿಯಾಗ್ತೀಯಾ ಅಂತ ಹೇಳಿದ್ದಾರೆ. ಆ ರೀತಿ ಸ್ನಾನ ಮಾಡಿದರೆ ಮಾತ್ರ ಮಡಿಯಾಗ್ತದೆ, ಇಲ್ಲದೇ ಇದ್ದರೆ ಮಡಿಯಾಗೋಲ್ಲ. ಇನ್ನೂ ಒಂದೇನು ಅಂತ ಹೇಳಿದರೆ, ಈ ಮಡಿ ಮಾಡುವುದರಿಂದಲೇ ಪುಣ್ಯ ಬರೋಲ್ಲ. ಎಷ್ಟೋ ಜನರಿಗೆ ಏನಂದರೆ ಮಡಿ ಮಾಡುವುದರಿಂದಲೇ ಪುಣ್ಯ ಬಂದುಬಿಡ್ತದೆ ಅಂತ ತಿಳ್ಕೊಂಡಿದ್ದಾರಲ್ಲ. ಮಡಿ ಮಾಡುವುದರಿಂದ ಪುಣ್ಯ ಬರೋಲ್ಲ. ಮತ್ತೇನು ಅಂದರೆ ಪುಣ್ಯಕರ್ಮ ಮಾಡಲಿಕ್ಕೆ ಇದು ಪುಷ್ಟಿ ಕೊಡ್ತದೆ, ಸಪೋರ್ಟಿಂಗ್ ಆಗಿರ್ತದೆ ಅಷ್ಟೆ. ಮಡಿ ಅನ್ನುವಂಥದ್ದು ಸಪೋರ್ಟಿಂಗ್ ಆಗಿರ್ತದೆ, ಅದು ಅಡಿಪಾಯ ಇದ್ದಾಗೆ. ಆದರೆ ಅಡಿಪಾಯವೇ ಮನೆ ಅಲ್ಲ. ಮನೆ ಅನ್ನುವಂಥದ್ದು ಪುಣ್ಯಕರ್ಮ, ಅದೇ ಧರ್ಮ. ಆ ಧರ್ಮಾಚರಣೆ ಎಂಬಂತಹ ಗೋಡೆ ಕಟ್ಟಲಿಕ್ಕೆ ಬೇಕಾದ ಅಡಿಪಾಯಗಳಲ್ಲಿ ಒಂದು ಶೌಚ. ಅದರಲ್ಲಿ ಏನಂತ ಹೇಳಿದ್ರೆ, ಹೊರಗಿನಿಂದ ತಾನು ಶಾಸ್ತ್ರೋಕ್ತವಾಗಿ ಸ್ನಾನವನ್ನು ಮಾಡಬೇಕು, ಸಂಕಲ್ಪಾದಿಗಳನ್ನು ಮಾಡಿ, ವಿಶೇಷವಾಗಿ ಮೃತ್ತಿಕೆಯನ್ನು ಹಚ್ಚಿಕೊಂಡು. ಯಾಕಂದರೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ನಾನಕ್ಕೆ ಬೇಕಾದದ ಗಂಡಸರಿಗೆ ಮಣ್ಣು, ಒಳ್ಳೆಯ ಶುದ್ಧವಾದ ಮಣ್ಣನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮೈ ಬೆವರಿದ್ರೂ ಕೂಡ ವಾಸನೆ ಬರೋಲ್ಲ. ನೋಡಿ, ಮನುಷ್ಯ ಯಾವಾಗ ತಾನು ವಾಸನೆ ಬರ್ಲಿಕ್ಕೆ ಶುರು ಮಾಡ್ತಾನೆ ಅವ ಮೈಲಿಗೆ ಆದ ಅಂತ. ವಾಸನೆ ಬರಬಾರ್ದು, ಅದಕ್ಕೆ ಬೆಳಗ್ಗೆ ಎದ್ದಾಗ ಮೈ ವಾಸನೆ ಬರ್ತಾ ಇರ್ತದೆ, ಅದಕ್ಕೆ ಸ್ನಾನ ಮಾಡ್ಕೊಂಡು ಶುದ್ಧ ಆಗುದು. ಆ ರೀತಿ ವಾಸನೆ ಬರಬಾರ್ದು, ನಾವು ಬೆವರಿದಾಗಲೂ ಕೂಡ ಮಣ್ಣು ಹಾಕಿಕೊಂಡು ಸ್ನಾನ ಮಾಡಬೇಕು. ಸ್ತ್ರೀಯರು ಅದೇ ಅರಿಶಿನವನ್ನು ಉಪಯೋಗ ಮಾಡ್ತಾರೆ, ಮುತ್ತೈದೆಯರು. ಹೀಗೆ ತಾನು ಸ್ನಾನವನ್ನು ಮಾಡಿ ನಂತರ ಶುದ್ಧವಾದ ವಸ್ತ್ರವನ್ನು ಉಟ್ಟು, ಯಾಕಂದರೆ ಮಡಿ ಅಂತ ಹೇಳುವುದೇ ಶುದ್ಧವಾದ ವಸ್ತ್ರಕ್ಕೆ. ಯಾವುದು ಅಶುದ್ಧವಾದ ವಸ್ತ್ರ ಇದೆ ಅಂದರೆ ಕೊಳೆಯಾದ ವಸ್ತ್ರ ಇದೆ, ಅದನ್ನು ನಾನು ಎಷ್ಟು ಮಡಿ ಅಂತ ಹಾಕಿದರೂ ಕೂಡ ಅದು ಮಡಿಯಾಗೋಲ್ಲ. ಕಪ್ಪು ವಸ್ತ್ರ ಮಡಿಯಾಗೋಲ್ಲ, ಕೊಳೆಯಾದ ವಸ್ತ್ರ ಮಡಿಯಾಗೋಲ್ಲ, ಹರಿದ ವಸ್ತ್ರ ಮಡಿಯಾಗೋಲ್ಲ, ಹರಿದು ಹೊಲಿದ ವಸ್ತ್ರ ಮಡಿಯಾಗೋಲ್ಲ.
ಅಂಚಿರಬೇಕು, ಶುದ್ಧವಾಗಿರಬೇಕು. ಅಂತಹದ್ದು ಮಾತ್ರ ಮಡಿ, ಯಾರು ಮುಟ್ಟಿರಬಾರದು ಅದನ್ನು. ಅಂದರೆ ಮುಟ್ಟುವುದರಿಂದ ಹಾಗಾದರೆ ಈ ಮಡಿ ಅನ್ನುವಂಥದ್ದು ಅತ್ಯಂತ ಸೈಂಟಿಫಿಕ್ ಆಗಿರುವಂಥದ್ದು. ನಾನೇ ಸ್ನಾನ ಮಾಡಿ ಬಂದು ಅಥವಾ ಬೇರೆ ಯಾರಾದರೂ ಸ್ನಾನ ಮಾಡಿ ಶುದ್ಧವಾಗಿ ವಸ್ತ್ರವನ್ನು ಹಾಕಿರಬೇಕು, ಅದನ್ನು ಬೇರೆಯವರು ಯಾರೂ ಮುಟ್ಟಬಾರದು. ಅಂದರೆ ಮೈಲಿಗೆಯಲ್ಲಿ ಮುಟ್ಟಿದರೆ ಅವರಲ್ಲಿರುವಂತಹ ಯಾವುದೋ ರೋಗಾಣು ಇನ್ನೊಂದು ಅದಕ್ಕೆ ಅಂಟುಕೊಳ್ಬೋದು. ಆ ರೀತಿ ಏನೂ ಆಗಬಾರ್ದು. ಯಾಕಂದರೆ ಈ ಶುಚಿಯಾಗಿ ಕೂತಾಗ ಒಬ್ಬ ವ್ಯಕ್ತಿಗೆ ಮನಸ್ಸಿನ ಏಕಾಗ್ರತೆ ಬರಲಿಕ್ಕೆ ಅನುಕೂಲತೆ ಆಗ್ತದೆ. ಅದಕ್ಕಾಗಿ ಈ ಮಡಿಯನ್ನು ಹೇಳುವಂಥದ್ದು. ಇದು ಹೊರಗಿನದ್ದಾಯ್ತು. ಅದರೊಟ್ಟಿಗೆ ಇಷ್ಟೆಲ್ಲ ಮಾಡಿ ಮನುಷ್ಯ ಆಚಮನವನ್ನು ಮಾಡದೇ ಇದ್ದರೆ ಶುದ್ಧ ಆಗೋಲ್ಲ ಅಂತ ಹೇಳ್ತಾರೆ. ಸ್ನಾನ ಮಾಡಿ ಬಂದೂ ಕೂಡ ಆಚಮನವನ್ನು ಮಾಡದೇ ಇದ್ದರೆ ಶುದ್ಧ ಆಗೋಲ್ಲ. ಅದು ಯಾರೇ ಇರಬಹುದು, ಬ್ರಾಹ್ಮಣ ಇರ್ಬೋದು, ಶೂದ್ರ ಇರ್ಬೋದು, ಸ್ತ್ರೀಯರಿರ್ಬೋದು, ಯಾರೇ ಇರ್ಬೋದು, ಆಚಮನವನ್ನು ಮಾಡಲೇಬೇಕು ಮಡಿ ಅಂತ ಆಗಬೇಕಾದ್ರೆ. ಅಂದರೆ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು, ಪುಣ್ಯಕರ್ಮವನ್ನು ಮಾಡಬೇಕಾದ್ರೆ ಮೊದಲು ಆಚಮನ ಅಂತ ಮಾಡುವುದೇ ಇದಕ್ಕೋಸ್ಕರ, ಶುದ್ಧಿಗೋಸ್ಕರ. ಇಲ್ಲದ್ರೆ ಶುದ್ಧ ಆಗೋಲ್ಲ, ಮಾಡಿದ್ದೆಲ್ಲ ವೇಸ್ಟ್ ಆಗೋಗ್ತದೆ. ಇನ್ನು ಒಳಗಿನ ಶುದ್ಧಿ, ಹೊರಗಿನ ಶುದ್ಧಿ ಆಯ್ತಲ್ವ, ಒಳಗಿನ ಶುದ್ಧಿ ಹಾಗೆ ಈ ಸ್ನಾನ ಅನ್ನೋದು ಅನೇಕ ವಿಧ. ಇವಾಗ ಒಂದು ನಮಗೆ ಸತ್ತ ಮೈಲಿಗೆ ಅಥವಾ ಹುಟ್ಟಿದ ಮೈಲಿಗೆ ಬರ್ತದೆ, ಆವಾಗಲೂ ಹೇಗೆ ಮಡಿಯಾಗ್ತದೆ ಅಂತ ಹೇಳಿದ್ರೆ ಸ್ನಾನ ಮಾಡಿದ ಮೇಲೆ ಶುದ್ಧವಾದಾಗ ಏನು ಸ್ನಾನ ಮಾಡ್ತೇವೆ ಅದರಿಂದಾಗಿ. ಅದೇ ಹೆಣ್ಣುಮಕ್ಕಳು ತಿಂಗಳಿಗೆ ಮೂರು ದಿನ ಮೈಲಿಗೆ ಅಂತ ಆಗ್ತಾರೆ, ರಜಸ್ವಲೆಯರು, ಆವಾಗ ಸ್ನಾನ ಮಾಡಿದ ಮೇಲೆ ಶುದ್ಧ ಆಗ್ತಾರೆ ಮೂರು ದಿನ ಆದಮೇಲೆ. ಹೀಗೆ ಸ್ನಾನ ಅನ್ನುವಂಥದ್ದು ಶುದ್ಧಿಗೆ ಕಾರಣ ಆಗಿದೆ, ಹೊರಗಿನಿಂದ ದೈಹಿಕವಾದ ಶುದ್ಧಿಗೆ. ಆದರೆ ಇಷ್ಟರಿಂದಲೇ ಮಡಿಯಾಗೋಲ್ಲ, ಮತ್ತು ಒಳಗಿನಿಂದ ಮಾನಸಿಕವಾದ ಮಡಿಬೇಕು. ಆ ಮಾನಸಿಕವಾದ ಮಡಿ ಹೇಗಿರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ರಾಗ ವಿವರ್ಜಿತ. ಯಾವತ್ತು ಒಳಗೆ ಶುದ್ಧ ಆಗಬೇಕು ಅಂತ ಹೇಳಿದ್ರೆ ಆಸೆ ಇರಬಾರ್ದು. ಯಾಕಂತ ಹೇಳಿದರೆ ಆಸೆಯೇ ಸಿಟ್ಟನ್ನು ಹುಟ್ಟಿಸುವುದು, ಸಿಟ್ಟಿನಿಂದಾಗಿಯೇ ದ್ವೇಷ, ಅಸೂಯೆ ಮುಂತಾದವುಗಳೆಲ್ಲ ಬರುವುದು. ಇದೆಲ್ಲ ಮೈಲಿಗೆ. ಅದೇ ಹೇಳ್ತಾರಲ್ವ, ಹೊಲೆಯ ಬಂದನೆಂದು ಹೊರಗೆ ದೇವರ ಮಾಡಿ ಘಣಗಣ ಗಂಟೆ ಬಾರಿಸುತ್ತಾ ಒಳಗಿನ ಕೋಪ ಹೊಲೆಯಲ್ಲವೇನಯ್ಯ ಅಂತ ಹೇಳಿದಾಗೆ ಈ ಒಳಗೆ ಕೋಪ ಇಟ್ಟುಕೊಳ್ಳುವಂಥದ್ದು ಅದು ಮೈಲಿಗೆ, ಅದು ಒಳಗೆ ಆಸೆ ಅದು ಮೈಲಿಗೆ. ಅದಕ್ಕಾಗಿಯೇ ಯಾವಾಗ ನಾವು ಮಡಿ ಅಂತ ಶುರು ಮಾಡ್ತೇವೆ, ಆಮೇಲೆ ಮಡಿಯಿಂದ ಮೈಲಿಗೆ ಅಂತ ಆಗುವವರೆಗೆ ಯಾವುದೇ ಕಾರಣಕ್ಕೂ ಕೋಪ ಮಾಡಬಾರದು. ಅದಕ್ಕೆ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕಾದ್ರೆ ಮಡಿಯಲ್ಲಿ ಮಾಡ್ತಾ ಇದ್ದೇವೆ ಅಂದರೆ ಕೋಪ ಬರಬಾರದು, ಒಳಗಿನಿಂದ ಆಸೆ ಆಕಾಂಕ್ಷೆಗಳಿರಬಾರದು, ಇನ್ನೊಬ್ಬರ ಬಗ್ಗೆ ದ್ವೇಷ ಭಾವನೆಗಳಿರಬಾರದು, ಅಸೂಯೆ ಇರಬಾರದು. ಹೀಗೆ ಮನಸ್ಸನ್ನು ಶುದ್ಧ ಮಾಡಿಕೊಳ್ಬೇಕು. ಶುದ್ಧವಾದ ಮನಸ್ಸಿನಿಂದ ಇದಕ್ಕೆ ಕೃಷ್ಣ ಭಾಗವತದಲ್ಲಿ ಹೇಳ್ತಾನೆ, ಏನೇ ಒಂದು ಕರ್ಮವನ್ನು ಮಾಡಬೇಕಾದ್ರೆ ಮನಃಪೂತಂ ಸಮಾಚರೇತು, ಶುದ್ಧವಾದ ಮನಸ್ಸನ್ನು ಮಾಡಿಕೊಂಡು ಮಾಡು. ಅಂದರೆ ಒಳಗೆ ಮಡಿಯನ್ನು ಮಾಡಿಕೊಂಡು ಮಾಡು. ಹೊರಗೆ ಹೇಗೆ ತೊಳಿತೇವೋ ದೇಹವನ್ನು ಹಾಗೆ ಮನಸ್ಸನ್ನು ಕೂಡ ತೊಳಿಬೇಕು. ಅದು ವಿಶೇಷವಾಗಿ ಯಾಕಂದರೆ ಒಂದು ನಮ್ಮ ಮನೆ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ರೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತೇವೆ. ಬರೀ ಮನೆ ಕ್ಲೀನ್ ಮಾಡಿದರೆ ಸಾಕಾ? ಗರ್ಭಗುಡಿಯನ್ನು ಕ್ಲೀನ್ ಮಾಡೋದು ಬೇಡವಾ? ದೇವ್ರ ಕೋಣೆ ಕ್ಲೀನ್ ಮಾಡೋದು ಬೇಡವಾ? ಯಾಕಂದರೆ ನಾವು ಏನಾದರೂ ಒಳ್ಳೆ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಮಾಡೋದೇ ಹೆಚ್ಚು ದೇವ್ರ ಕೋಣೆಯಲ್ಲಿ. ಆ ದೇವ್ರ ಕೋಣೆ ಶುದ್ಧ ಇಲ್ಲದೆ ಇದ್ದರೆ ಅದಕ್ಕೆ ಇಡೀ ಮನೆಯನ್ನು ಶುದ್ಧ ಮಾಡಬೇಕು, ವಿಶೇಷವಾಗಿ ದೇವ್ರ ಕೋಣೆಯನ್ನು ಶುದ್ಧ ಮಾಡಬೇಕು. ಈ ದೇಹದಲ್ಲಿ ದೇವರ ಕೋಣೆಯಾಗಿ ಇರುವಂತಹದ್ದೇ ಮನಸ್ಸು. ಅದನ್ನು ತಾನು ತೊಳೆದು ಶುದ್ಧ ಮಾಡಬೇಕು. ಆಮ ಕ್ರೋಧ ಮುಂತಾದವುಗಳೆಲ್ಲ ಬರಬಾರದು. ಈ ರೀತಿ ಇದ್ದರೆ ಮನುಷ್ಯ ತಾನು ಮಡಿಯಾದ. ಆ ಹೀಗೆ ಶುದ್ಧ ಮಾಡಿಕೊಂಡು ಏನು